ಮಾಗಡಿ ತಾಲೂಕಿನ ಮಂಚನಬೆಲೆಯ ಅವ್ವೇರಳ್ಳಿಯಲ್ಲಿ ಹಮ್ಮಿಕೊಂಡಿದ್ದ ಪರಿಶಿಷ್ಟ ಜಾತಿ ಮೀನುಗಾರರಿಗೆ ಮೀನುಮರಿ, ಮೀನುಗಾರಿಕೆ ಉಪಕರಣ ವಿತರಿಸುವ ಕಾರ್ಯಕ್ರಮದಲ್ಲಿ ಮೀನು ಕೃಷಿಯನ್ನು ಉತ್ತೇಜಿಸಲು ಮೀನುಗಾರರಿಗೆ ಉತ್ತೇಜನ ನೀಡಲಾಗುತ್ತಿದೆ ಎಂದು ಕೇಂದ್ರೀಯ ಒಳನಾಡು ಮೀನುಗಾರಿಕೆ ಸಂಶೋಧನಾ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಬಸಂತ್ ಕುಮಾರ್ ದಾಸ್ ತಿಳಿಸಿದರು. ನಂತರ ಮಾತನಾಡಿದ ವಿಜ್ಞಾನಿ ಡಾಕ್ಟರ್ ಪ್ರೀತಾ ಪಣ್ಣಿಕರ್, ದೇಶ ಜಲಕೃಷಿ ಉದ್ಯಮಕ್ಕೆ ಆದಾಯ ವೃದ್ಧಿಗೆ ಮೀನು ಕೃಷಿಕರ ಕೊಡುಗೆ ಅನನ್ಯವಾಗಿದೆ. ಮೀನುಗಾರರಿಗೆ ಕೇಂದ್ರದಿಂದ ಸಾಕಷ್ಟು ಸಹಕಾರ, ಸಲಹೆ ನೀಡಲಾಗುತ್ತಿದೆ. ಈ ಸಂಘ ಉತ್ತಮ ಲಾಭದತ್ತ ನಡೆಯುತ್ತಿರುವುದರಿಂದ ಹೆಚ್ಚು ಮೀನುಗಾರರಿಗೆ ಸಲಕರಣೆಯನ್ನು ನೀಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಅವ್ವೇರಳ್ಳಿ ಪುನರ್ವಸತಿ ಕಾಲೋನಿ ಮೀನುಗಾರರ ಸಹಕಾರ ಸಂಘದ ನಿರ್ದೇಶಕ ಮಂಚನಬೆಲೆ ಲೋಕೇಶ್ ಮಾತನಾಡಿ, ಸಂಘದಲ್ಲಿ 150 ಜನ ಸದಸ್ಯರಿದ್ದು 60 ಮಂದಿ ಮೀನುಗಾರರಿದ್ದಾರೆ. ಸಂಘದಿಂದ ಮೀನು ಖರೀದಿಗೆ, ಮೀನು ಬಿತ್ತನೆಗೆ, ಮೀನುಗಾರರಿಗೆ ಬೋನಸ್ ವಿತರಣೆ, ಮೀನುಗಾರರಿಗೆ ಇನ್ಶೂರೆನ್ಸ್, ಮೀನುಗಾರರು ಮೃತಪಟ್ಟರೆ ಅವರ ಕುಟುಂಬಕ್ಕೆ ನೆರವು ನೀಡಿ 70 ಲಕ್ಷ ರು ಬ್ಯಾಂಕ್ನಲ್ಲಿ ಇಡಲಾಗಿದೆ ಎಂದರು. ಈ ವೇಳೆಯಲ್ಲಿ NABARD general manager Prakash Chandrarao, doctor VL Ramya, ಸಂಘದ ಅಧ್ಯಕ್ಷ ನಾರಾಯಣ್ ಕುಮಾರ್, ಕಾರ್ಯದರ್ಶಿ ಗಂಗಮ್ಮ, ಜಿಲ್ಲಾ ಉಪನಿರ್ದೇಶಕಿ HD Shantipriya ಹಾಜರಿದ್ದರು.
हम लोग यहाँ ICAR Central Inland Fishery Research Institute Barrackpore तरफ से गवर्नमेंट ऑफ इंडिया का शेड्यूल कास्ट प्लान है। शेड्यूल कास्ट प्लान में हम लोग रिजर्वर का स्टॉकिंग की बढ़ाने के लिए यहाँ पर 35,000 फिंगरलिंग्स रिजर्वर में छोड़े हैं। वो सोचेंगे 10-20% मर जाने से भी जितना हमारा 70% सर्वाइवल रहेगा, 21,000 किलो मछली उत्पादन का ज़्यादा आशा करके जो फिशरमैन का कम्युनिटी को उनको फ़ायदा मिलेगा। और उसके साथ उनको जो मछली बेचने के लिए हम लोग उनको 20 कैरेट वहाँ दे रहे हैं, क्योंकि लोकल मार्केट में मछली बेच पाएंगे।
Name, name, name.
Name Doctor Basant Kumar Das, director, CIFRI Barrackpore.
Preetha Panicker. ನಾನಿಲ್ಲಿ ಕ್ಷೇತ್ರೀಯ ಕೇಂದ್ರ ಇದೆ ನಮ್ಮದು ಮೀನುಗಾರಿಕೆ ಸಂಶೋಧನಾ ಸಂಸ್ಥೆದು ಬೆಂಗಳೂರಲ್ಲಿ ಹೆಸರುಘಟ್ಟದಲ್ಲಿ. ಅದರಿಂದ ನಾವು ತುಂಬ ವರ್ಷ ಮುಂಚೆನೇ ಈ ಮಂಚನಬೆಲೆ ಕೆರೆಯಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಮೀನು ಬಗ್ಗೆ, ಇದು ನೀರು ಬಗ್ಗೆ, ಮಣ್ಣು ಬಗ್ಗೆ ಎಲ್ಲ ಕೆಲಸ ಮಾಡಿದ್ದೀವಿ. ಆಮೇಲೆ ನಾವೊಂದು ಫಿಶ್ದು ಚಾರ್ಟು, ಇಲ್ಲಿ ಏನೇನು ಥರ ಮೀನುಗಳಿದೆ ಅದರದ್ದೆಲ್ಲ ಚಾರ್ಟ್ ಮಾಡಿ ನಾವು ಸೊಸೈಟಿಗೆ ಕೊಟ್ಟಿದ್ದೀವಿ. ಆಮೇಲೆ ಇವತ್ತು ಶೆಡ್ಯೂಲ್ ಕಾಸ್ಟ್ ಸಬ್ ಪ್ಲ್ಯಾನಲ್ಲಿ ನಾವೊಂದು ಸರ್ ಹೇಳಿರೋ ಥರ 35,000 ಮೀನು ಮರಿಗಳನ್ನ ಬಿಟ್ಟಿದೆ ಇಲ್ಲಿ ಇವತ್ತು. ಒಂದು 10% ಏನೋ ಮೋರ್ಟಾಲಿಟಿ ಇರುತ್ತೆ, ಆದ್ರೂ ಇಷ್ಟು ಉಳಿಯುತ್ತೆ. ಅದರಲ್ಲಿ ನಮ್ಮ ಸ್ಟೇಟ್ ಫಿಶು ಪುಂಟಿಯಸ್ ಕರ್ನಾಟಕಸು ಇದರಲ್ಲಿದೆ. ಆಮೇಲೆ IMC, Indian major ಕಾರ್ಪ್ಸು ಬಿಟ್ಟಿದೆ ಇವತ್ತು. ಅದ್ರ ಜೊತೆಯಲ್ಲಿ ನಾವು ಒಂದು 20 ಬೆನಿಫಿಷರೀಸ್ಗೆ, SC ಬೆನಿಫಿಷರೀಸ್ಗೆ ಕ್ರೇಟ್ಸು, ಅದು ಫಿಶ್ ಟ್ರಾನ್ಸ್ಪೋರ್ಟೇಷನ್ ಮಾರ್ಕೆಟ್ಗೆಲ್ಲ ತಗೊಂಡು ಹೋಗೋಕ್ಕೆ ಫಿಶ್ ಕ್ರೇಟ್ಸು ವಿತರಣೆ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ ಎಷ್ಟು ಸಾವಿರ ಬಿಟ್ಟಿದ್ದೀರಾ ಮೇಡಮ್ ಇವಾಗ ಈ ಎಷ್ಟು ಟನ್ ಆಗ್ಬೋದು ಮೇಡಮ್ ಮೀನು ಇದರಲ್ಲಿ?
35,000 ಮೀನು ಮರಿಗಳು. ಅದೊಂದು 8 ಮಂತ್ಸಲ್ಲಿ ಒಂದು 15, 3 ಟನ್ಸ್.
ಮೇಡಮ್, ಇದು ನೇರವಾಗಿ ಮಾರಾಟ ಹೇಗೆ ಅಂತ ಮೇಡಮ್, ಸಂಘಕ್ಕೆ ಕೊಟ್ಟಿರೋದು ಹೇಗೆ ಅಂತ ಮೇಡಮ್, ಇದು ಮೀನು ಈಗ
ಏನು?
ಮಾರಾಟ.
ಮಾರಾಟ ಬೆಳೆಯೋದು ಮೇಡಮ್, ಸಾಕಾಣಿಕೆ.
ಹಾಂ.
ಅದು ಸಂಘಕ್ಕೆ ಕೊಟ್ಟಿರೋದು, ಸಂಘಕ್ಕೆ ಕೊಟ್ಟಿರೋದು.
ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಹೌದು ಸರಿ ಅಣ್ಣ, ಹೇಳಿ.
ಇದು ಕೇಂದ್ರೀಯ ಮೀನುಗಾರಿಕೆ ಸಂಸ್ಥೆಯವರು ಇಲ್ಲಿ ಒಂದು ನಮಗೆ ಮೀನು ಮರಿ ಬಿಟ್ಟು ಸಹಾಯ ಇದನ್ನು ಮಾಡಬೇಕು ಅಂತ ಅವರ ಒಂದು ಇದರಿಂದ ಏನು ಹೆಸರುಘಟ್ಟ ಇದರಿಂದ ಇಲ್ಲಿ ಬಂದವರೆ. ಹೀಗೆ ತಾತ್ಕಾಲಿಕವಾಗಿ ಅವರು ನಮಗೆ ಒಂದು 35,000 ರಘು ಮರಿನ ನಮಗೆ ಇದಾಗಿ ಕೊಟ್ಟಿದ್ದಾರೆ. ಅದು ನಮ್ಮ ಬೆಳವಣಿಗೆಗೆ ಉಪಯೋಗ ಆಗ್ತದೆ, ನಮ್ಮ ಮೀನುಗಾರರು ಕೂಡ ಅನುಕೂಲ ಆಗುತ್ತೆ. ಯಾಕೆಂದರೆ ಪ್ರತಿ ವರ್ಷ ನಮ್ಮ ಒಂದು ಇದನ್ನೇ ಕೂಡ ಸೊಸೈಟಿನೇ ಗುರುತಿಸಿ ಅವರು, ಏಕೆಂದರೆ ಸ್ವಲ್ಪ ಸೊಸೈಟಿ ಎಲ್ಲ ಥರದಲ್ಲೂ ಸ್ವಲ್ಪ ಚೆನ್ನಾಗಿರೋದ್ರಿಂದ ಒಳ್ಳೆ ಸೊಸೈಟಿ ಅಂತ ಗುರುತಿಸಿ ಅದನ್ನು ಅವ್ರನ್ನ ತಿಳ್ಕೊಳ್ಳಿ, ಹಾಗಾಗಿ ನಮಗೆ ಇದನ್ನು ಮಾಡಿದ್ದಾರೆ. ನಮ್ಮದು ಇದು 94, 95ರ ಸ್ಥಾಪನೆ ಆದಂಥ ಸಂಸ್ಥೆ. ಇದು ಅದರಲ್ಲಿ ಮೀನು ಸಹಕಾರ ಕಾಲೋನಿ ಸಂಘ ಅಂತ ಹೇಳ್ಬಿಟ್ಟು ಒಂದು ಸಂಸ್ಥೆ, ಸಹಕಾರ ಸಂಘ ಒಂದು ಇದರಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಇದುವರೆಗೂ ಕೂಡ ಸಂಘದ ಮುಖಾಂತರ ಮೀನು ಖರೀದಿ ಮಾಡೋದು, ಮರಿ ತಂದು ಬಿತ್ತನೆ ಮಾಡೋದು, ಮೀನುಗಾರರಿಗೆ ಬೋನಸ್ ಕೊಡೋದು, ಮೀನುಗಾರರಿಗೆ ಇನ್ಸೂರೆನ್ಸು, ಮೀನು ಮಕ್ಕಳಿಗೆ ವಿದ್ಯಾಭ್ಯಾಸ, ಎಲ್ಲ ಥರದ ಅನುಕೂಲ, ಕಳೆದುಳಿದಂಥ ಹಣನ ಸತ್ತವರಿಗೆ, ಸಣ್ಣ ಪುಟ್ಟ ಕಾಯಿಲೆ ಇದಕ್ಕೆಲ್ಲ ಕೂಡ ಮಾಡಿ ಕೂಡ ಇನ್ನೂ ಒಂದು 70 ಲಕ್ಷ ಹಣವನ್ನು ನಾವು ಬ್ಯಾಂಕಿನಲ್ಲಿ FD ಆಗಿ ಸಂಗ್ರಹವಾಗಿ ಇಟ್ಟಿದ್ದೀವಿ. ಹಾಗಾಗಿ ಈ ಒಂದು ಸಂಸ್ಥೆನ ಬೆಳೆಸೋದಕ್ಕೆ ಎಲ್ಲ ಅಧಿಕಾರಿಗಳು ಎಲ್ಲ ಇದು ಸಹಕಾರ ಇರೋದ್ರಿಂದ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಇದುವರೆಗೂ. ಇನ್ನು ಮುಂದೆ ಇದೇ ಥರ ಎಲ್ಲರ ಸಹಕಾರ ಇದ್ದರೆ ನಡ್ಕೊಂಡು ಹೋಗ್ತದೆ ಅಂತ ನನ್ನ ಸರ್ 150 ಜನ ಸದಸ್ಯರು.
ಎಷ್ಟು ಜನ ಸದಸ್ಯರಿದ್ದಾರೆ? ಹ್ಞೂ
ಸದಸ್ಯರಲ್ಲಿ ಒಂದು 60 ಜನ ಮೀನುಗಾರರು, ಇನ್ನು ಉಳಿದವರು ಸದಸ್ಯತ್ವ ಹೊಂದವರೆ.
ಹ್ಞೂ
ಹೊಂದಿದ್ರು ಕೂಡ ಮಿನಿಮಮ್ 60 ಜನ ಮೀನನ್ನ ಅದರಿಂದನೇ ಜೀವನ ಮಾಡ್ತಕ್ಕಂಥ ಇದು ಅವ್ರ ಮಕ್ಕಳು. ಆಮೇಲೆ ಇದು ಪುನರ್ವಸತಿ ಕಾಲೋನಿ ಅಂತ ನಮ್ಮ ಇದಕ್ಕೆ, ಏಕೆಂದರೆ ಈ ಡ್ಯಾಮ್ಗೆ ಮುಳುಗಡೆ ಆಗಿ ತದನಂತರ ಜೀವನ ಮಾಡೋದಕ್ಕೋಸ್ಕರನೇ ಈ ಕೆರೆನ ನಮಗೆ ಕೊಟ್ಟು ಇಲ್ಲಿ ಒಂದು 25-30 ಮನೆ ಕಟ್ಟಿಕೊಂಡು ಇಲ್ಲಿ ಒಂದು 7ರಿಂದ 8 ಹಳ್ಳಿಯವರು ಜೀವನ ಮಾಡೋಕ್ಕೆ ಅನುಕೂಲ ಆಯ್ತದೆ
ಈಗ ಎಷ್ಟು ಕೆಜಿವರೆಗೂ ಬೆಳೀತಾರೆ ಸರ್ ಈ ಜಲಾಶಯ?
ಸರ್. ನಾವು ಒಂದು ತಿಂಗಳೊಳಗಡೆ ಮಿನಿಮಮ್ ಒಂದು 8ರಿಂದ 10 ದಿವಸ ಫಿನಿಶಿಂಗ್ ಮಾಡ್ತೀವಿ. ಒಂದು ವರ್ಷಕ್ಕೆ ನಾವು 80 ಟನ್ನ, ನಮ್ಮ 330 ಹೆಕ್ಟೇರ್ ಇರೋದು, 330 ಹೆಕ್ಟೇರ್ನಲ್ಲಿ ನಾವು ಒಂದು 80 ಟನ್ನು ನಾವು ಅವರೇಜ್ ನಾವು ಮಾಡ್ತಾ ಇದ್ದೀವಿ.
ಕೆರೆ
ಈ ವರ್ಷ ಬ್ರಿಡ್ಜು ಇದಾದ್ರಿಂದ ಸ್ವಲ್ಪ ಇಳುವರಿ ಕಮ್ಮಿ ಆಗದೆ ನಾವು ಈ ವರ್ಷ ಅದನ್ನು ಟೇಕಪ್ ಮಾಡ್ಕೊತಾ ಇದ್ದೀವಿ ಸರ್.
ಬ್ರಿಡ್ಜ್ಗೂ ಇದಕ್ಕೂ ಏನು ಸಂಬಂಧ ಸರ್?
ಬ್ರಿಡ್ಜು ಹೋದಾಗ ರಭಸವಾಗಿ ನೀರು ಹೋದಾಗ ಇರ್ತಕ್ಕಂಥ ಮೀನು ಸುಮಾರು ಒಂದು 2 ವರ್ಷಗಳಂತ ಮಾಡುತ್ತಿರ್ತಕ್ಕಂಥ ಸ್ಟಾಕು ಡ್ಯಾಮು ರಿಮೂವ್ ಆದಾಗ, ಮೋರಿ ಒಡೆದೋದಾಗ ಎಲ್ಲ ಆಚೆಗೆ ಹೋಗ್ಬಿಡ್ತು.
ಹಾಂ
ಹಾಗಾಗಿ ನಮಗೆ ಕಮ್ಮಿ ಅಂದರೆ ಒಂದು 20, 25, 30 ಟನ್ವರೆಗೂ ಆ 2 ವರ್ಷ ನಮಗೆ ಅದು ಹೋಗ್ಬಿಡ್ತು. ಹಾಗಾಗಿ ಸ್ವಲ್ಪ ನಾವು ಕುಂಠಿತ ಹಾಕೊಂಡು ಈ ವರ್ಷ ನಾವು ಯಥಾ ಪ್ರಕಾರ ನಾವು ಇದನ್ನು ಮಾಡ್ತೀವಿ.
Thank you.
Vijay Kumar ME, ಕೇಂದ್ರೀಯ ಒಳನಾಡು ಮೀನುಗಾರಿಕಾ ಸಂಶೋಧನಾ ಸಂಸ್ಥೆ, ಹೆಸರಘಟ್ಟ, ಬೆಂಗಳೂರು. ನಮ್ಮದು ಪ್ರಾದೇಶಿಕ ಕೇಂದ್ರ. ನಮ್ಮದು ಹೆಡ್ ಆಫೀಸ್ ಬಂದು ಬ್ಯಾರಕ್ಪುರಲ್ಲಿದೆ. ಸೊ ಈ ದಿನ ಕಾರ್ಯಕ್ರಮ ಪರಿಶಿಷ್ಟ ಜಾತಿ ಆ ಒಂದು ಅಡಿಯಲ್ಲಿ ನಾವು ಇಲ್ಲಿನ ಮೀನುಗಾರರ ಸಂಘಕ್ಕೆ ಮೀನು ಮರಿಗಳನ್ನ ಬಿತ್ತನೆ ಮಾಡ್ತಾ ಇದ್ದೀವಿ ಕೆರೆಗೆ. ಹಾಗೂ ಮೀನನ್ನು ಸಂಸ್ಕರಣೆ ಮಾಡ್ಕೊಂಡು ತೊಗೊಂಡೋಗ್ಲಿಕ್ಕೆ ಅದಕ್ಕೆ ಪ್ಲಾಸ್ಟಿಕ್ ಕ್ರೇಟ್ಸ್ ಅಂತ ಬರ್ತವೆ. ಅದನ್ನು ಅವರಿಗೆ ನಾವು SC ಜನಾಂಗದವರಿಗೆ ನಾವು ಇವತ್ತು ನಮ್ಮ ಇಲಾಖೆ ಕಡೆಯಿಂದ, ನಮ್ಮ ಸಂಸ್ಥೆಯ ಕಡೆಯಿಂದ ನಮ್ಮ ಡೈರೆಕ್ಟರ್ ಆದಂಥ ಡಾಕ್ಟರ್ BK Das ಅವರು ಬ್ಯಾರಕ್ಪುರಿಂದ, ವೆಸ್ಟ್ ಬೆಂಗಾಲಿಂದ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಏನಕ್ಕೆ ಇಲ್ಲಿಗೆ ಬಂದಿದ್ದಾರೆ ಅಂದರೆ, ಈ ಒಂದು ಸಂಘ ಏನಿದೆ ಇವ್ರದ್ದು, ಅವ್ವೇರಳ್ಳಿ ಪುನರ್ವಸತಿ ಕಾಲೋನಿ ಮೀನುಗಾರರ ಸಹಕಾರ ಸಂಘ ಏನಿದೆ, ಇದು 95 ಇಂದ ಭಾಳ ಚೆನ್ನಾಗಿ ಉತ್ತಮವಾಗಿ ಒಂದು ಕೆಲಸವನ್ನು ಮಾಡ್ಕೊಂಡ್ಬಂದಿದೆ. ಅವರ ಸಹಕಾರನೂ ಕೂಡ ನಮ್ಮ ಮೀನುಗಾರಿಕೆಗೆ ತುಂಬ ನಾವು ಅಭಾರಿಯಾಗಿದ್ದೀವಿ. ಅದಕ್ಕೋಸ್ಕರ ನಮ್ಮಲ್ಲಿ ಏನೇ ಸ್ಕೀಮ್ ಬಂದ್ರೂ ಕೂಡ, ಯಾವುದೇ ವಿಧವಾದಂಥ ಟ್ರೈನಿಂಗ್ ಬಂದರೂ ಕೂಡ ಬೇರೆ ಕಡೆನೂ ಕೊಡ್ತೀವಿ. ಆದರೆ ಇವರಿಂದ ನಮಗೆ ಸಹಕಾರ ಚೆನ್ನಾಗಿರೋದ್ರಿಂದ ನಾವು ಈ ಒಂದು ಮಂಚನಬೆಲೆ ಜಲಾಶಯಕ್ಕೆ ನಾವು ಮೀನು ಮರಿಗಳನ್ನ ಬಿತ್ತನೆ ಮಾಡೋದು ಮತ್ತು ಅವರಿಗೆ ಸಲಕರಣೆಗಳು, ಫೈಬರ್ ಕೊರಾಕಲ್ಗಳನ್ನೆಲ್ಲ ಕೊಟ್ಟು ದೋಣಿಗಳನ್ನ ಕೊಟ್ಟಿದ್ದೀವಿ. ಸೊ ಈ ಕಾರ್ಯಕ್ರಮಗಳನ್ನ ನಾವು ಪ್ರತಿ ವರ್ಷ ನಮ್ಮ ಇಲಾಖೆಯಲ್ಲಿ ಯಾವ ರೀತಿ ಫಂಡ್ ಬರುತ್ತೆ ಅದ್ರ ಬೇಸಿಸ್ ಮೇಲೆ ನಾವು ನಮ್ಮ ಡೈರೆಕ್ಟರ್ ಸಹಾಯದಿಂದ ನಾವು ಇಲ್ಲಿಗೆ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಈಗ ಪ್ರತಿ ವರ್ಷ ಇಲ್ಲೇ ಕೊಡ್ತಾ ಇದ್ದಾರೆ ಅಥವಾ ಎಲ್ಲ ಕಡೆ?
ಇಲ್ಲ, ನಾವು ಪ್ರತಿ ವರ್ಷ ಬೇರೆ ಬೇರೆ ಕಡೆ ಕೊಡ್ತೀವಿ. ಪ್ರತಿ ವರ್ಷ ಒಂದೊಂದು ಜಲಾಶಯನ ಸೆಲೆಕ್ಟ್ ಮಾಡ್ತೀವಿ. ಸೊ ಈ ಸಲ ನಾವು ಗಾಯತ್ರಿ ಜಲಾಶಯ ಚಿತ್ರದುರ್ಗದಲ್ಲಿ ಕೊಡ್ತಾ ಇದ್ದೀವಿ, ಮತ್ತು ಮಂಚನಬೆಲೆ ಕೊಡ್ತಾ ಇದ್ದೀವಿ, ಮತ್ತು ಕುಶಾಲನಗರದಲ್ಲಿ ಚಕ್ಲಿ ಹೊಳೆ ಅಂತಿದೆ, ಅಲ್ಲಿ ಕೊಡ್ತಾ ಇದ್ದೀವಿ, ಮತ್ತು ತಮಿಳುನಾಡಲ್ಲಿ ಕೃಷ್ಣಗಿರಿ ಅಂತ ಇದೆ, ಅಲ್ಲಿ ಕೊಟ್ಟಿದ್ದೀವಿ, ಮತ್ತು ಕೇರಳದಲ್ಲಿ ಬಾಣಾಸುರ ಸಾಗರ ಅಂತ ಇದೆ, ಅಲ್ಲಿ ಕೊಟ್ಟಿದ್ದೀವಿ. ಸೊ ನಾವು ಮೀನಿನ ಆಹಾರನೂ ಕೊಡ್ತೀವಿ, ಕ್ರೇಟ್ಸನ್ನು ಕೊಡ್ತೀವಿ, ಮೀನು ಮರಿಗಳನ್ನ ಕೊಡ್ತೀವಿ, ಮತ್ತು ದೋಣಿಗಳನ್ನ ಕೊಡ್ತೀವಿ, ಮತ್ತು ಮೀನು ಹಿಡಿಲಿಕ್ಕೆ ಬಲೆಗಳನ್ನ ಕೊಡ್ತೀವಿ. ಸೊ ಇದಿಷ್ಟು ಮೀನುಗಾರಿಕೆಗೆ ಬೇಕಾಗುವಂಥ ಸಲಕರಣೆಗಳನ್ನ ನಮ್ಮ ಸಂಸ್ಥೆಯ ವತಿಯಿಂದ ಎಷ್ಟಾಗುತ್ತೋ ಅಷ್ಟನ್ನು ನಾವು ಮೀನುಗಾರರಿಗೆ ನಾವು ವಿತರಣೆ ಮಾಡ್ತೀವಿ.
ಉಚಿತವಾಗಿ?
ಉಚಿತವಾಗಿ. ಯಾಕೆ ಅಂದರೆ ನಮ್ಮಲ್ಲಿ ಫಂಡ್ ಇರುತ್ತೆ, SC STಗೆ ಅಂತೇಳಿ ಪ್ರೋಗ್ರಾಮ್ಗೋಸ್ಕರ ಫಂಡ್ ಇರುತ್ತೆ. ಆ ಫಂಡನ್ನು ನಾವು ಅಲೋಕೇಟ್ ಮಾಡಿ ನಮ್ಮ ಡೈರೆಕ್ಟರ್ ಸರ್ ಅಲೋಕೇಟ್ ಮಾಡ್ತಾರೆ. ಸೊ ನಾವು ಅವರ ಅಪ್ಪಣೆ ಮೇರೆಗೆ ನಾವು ಬೇರೆ ಬೇರೆ ಜಲಾಶಯಗಳಲ್ಲಿ ವಿತರಣೆ ಮಾಡ್ತೀವಿ.
ಏನಾಗಿರಿ ಸರ್ ನೀವು?
ನಾನು ತಾಂತ್ರಿಕ ಅಧಿಕಾರಿ, ಪ್ರಾದೇಶಿಕ ಕೇಂದ್ರ, ಕೇಂದ್ರೀಯ ಒಳನಾಡು ಮೀನುಗಾರಿಕಾ ಸಂಶೋಧನಾ ಸಂಸ್ಥೆ, ಹೆಸರಘಟ್ಟ, ಬೆಂಗಳೂರು.
ಹೆಸರು?
ಹೆಸರು ಡಾಕ್ಟರ್ ವಿಜಯ್ ಕುಮಾರ್. ಸೊ ನಮ್ಮದು ನಿಮಗೆ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ICAR ಅಂತ ಡೆಲ್ಲಿಯಲ್ಲಿದೆ, ಅದು ನಮ್ಮದು ಅಂಗಸಂಸ್ಥೆ. ಅದರ ಅಡಿಯಲ್ಲಿ ನಾವು ಫಿಶರೀಸ್ ಆಗಿರ್ಬೋದು, ಅಗ್ರಿಕಲ್ಚರ್ ಆಗಿರ್ಬೋದು, ವೆಟರ್ನರಿ, ಡೈರಿ, ಫಾರೆಸ್ಟ್, ಸೆರಿಕಲ್ಚರು ಎಲ್ಲ ಬರ್ತದೆ ಅಗ್ರಿಕಲ್ಚರ್. ಧನ್ಯವಾದಗಳು.
ನೀವು ಈ ಕಡೆ ಬಂದ್ಬಿಡಿ.
ಅಣ್ಣ.
ಈ ಕಡೆ.